ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಅವ್ಯವಸ್ಥೆ ಆಗರವಾದ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸೂಕ್ತ ಚಿಕಿತ್ಸೆ ಇಲ್ಲದೆ ರೋಗಿಗಳ ಪರದಾಟ, ಆಸ್ಪತ್ರೆಯ ದಾದಿಯರೇ ಇಲ್ಲಿನ ವೈದ್ಯರು. ಹೌದು, ಚಳ್ಳಕೆರೆ ತಾಲೂಕಿನ ಜಾಜೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪ್ರಾಥಮಿಕ ಆರೋಗ್ಯದ ಕೇಂದ್ರವು ಅವ್ಯವಸ್ಥೆಗಳ ಆಗರವಾಗಿದ್ದು, ಸಾರ್ವಜನಿಕರ ಆರೋಗ್ಯ ಸೇವೆ ಒದಗಿಸಬೇಕಾದ ಕೇಂದ್ರವೇ ಮೂಲ ಸೌಕರ್ಯ ಇಲ್ಲದೆ ಅನಾರೋಗ್ಯದಿಂದ ಬಳಲುತ್ತಿದೆ. ಮುಖ್ಯವಾಗಿ ಕೇಂದ್ರದಲ್ಲಿ ಎಂಬಿಬಿಎಸ್ ವೈದ್ಯರು ಹಾಗೂ ಮಹಿಳಾ ವೈದ್ಯರಿಲ್ಲದೆ ರೋಗಿಗಳು ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಕೇವಲ ಆಸ್ಪತ್ರೆಯ ಶುಶ್ರೂಷಕಿಯರು ಎಲ್ಲವನ್ನೂ ನಿಭಾಯಿಸಿಕೊಂಡು ಹೋಗಬೇಕಾಗಿದೆ. ವೈದ್ಯರು ಇಲ್ಲದೆ ವೇಳೆ ರೋಗಿಗಳು ಆಸ್ಪತ್ರೆಗೆ ಬಂದರೆ ದಾದಿಯರೇ ಅವರಿಗೆ ಮಾತ್ರೆಗಳನ್ನು ನೀಡಿ ಕಳುಹಿಸುವ ಪರಿಸ್ಥಿತಿ ಇದೆ. ವಾರದಲ್ಲಿ 2 ದಿನ ಮಾತ್ರ ವೈದ್ಯರು ಆಸ್ಪತ್ರೆಗೆ ಭೇಟಿ ನೀಡುತ್ತಿದ್ದು, ಇದರಿಂದ ರೋಗಿಗಳಿಗೆ ಸೂಕ್ತ ಸ್ಪಂದನೆ ಇಲ್ಲ. ಅಲ್ಲದೆ ಬಹುತೇಕ ಖಾಲಿ ಇರುವ ಸಿಬ್ಬಂದಿಯ ಸ್ಥಾನಗಳನ್ನು ಭರ್ತಿಯಾಗದ ಕಾರಣ ಹಾಗೂ ರಾತ್ರಿಯ ಸಮಯದಲ್ಲಿ ಹೆರಿಗೆಗೆ ಬರುವ ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಸಿಬ್ಬಂದಿಗಳ ಕೊರತೆಯಿಂದ ಸಾರ್ವಜನಿಕರು ಪರದಾಡುವಂತಾಗಿದೆ. ಈ ಗ್ರಾಮವು ಆಂಧ್ರ ಗಡಿಭಾಗಕ್ಕೆ ಹೊಂದಿಕೊಂಡಿರುವುದರಿಂದ ದಿನನಿತ್ಯ ಸುತ್ತಮುತ್ತಲಿನ ಗ್ರಾಮೀಣ ಭಾಗದ ರೋಗಿಗಳು ಆಸ್ಪತ್ರೆಯನ್ನು ಆಶ್ರಯಿಸಿದ್ದು, ವೈದ್ಯರ ಸೌಲಭ್ಯವಿಲ್ಲದೆ 28 ಕಿಲೋಮೀಟರ್ ದೂರವಿರುವ ತಾಲೂಕು ಆಸ್ಪತ್ರೆಗೆ ಧಾವಿಸುವ ಅನಿವಾರ್ಯತೆ ನಿರ್ಮಾಣವಾಗಿದೆ. A2Z TV, Challakere.
ಇಲ್ಲ ಅಂದ್ರೆ ನೀವೇ ಡಾಕ್ಟ್ರು, ನೀವೇ ಇಂಜೆಕ್ಷನ್ ಮಾಡಿ ನೀವೇ ರೋಗಿಗಳನ್ನ ಚಿಕಿತ್ಸೆ ಕೊಟ್ಟು ಕಳಿಸ್ತೀರಾ.
ಹೌದು ಸರ್, ನಾವೇ ಹೌದು ಹೌದು
ಡಾಕ್ಟ್ರು ವಾರಕ್ಕೆ 2 ಸಲ ಅಷ್ಟೇ ಮಾತ್ರ ಬರೋದು,
ಆಮೇಲೆ ಇಲ್ಲಿ 24/7 ಇದೆ ಹೆರಿಗೆ ಆಸ್ಪತ್ರೆ.
ಹೌದು, ವಾರಕ್ಕೆ 2 ದಿವಸ ಬರ್ತಾರೆ. ಹೌದು, ಹೆರಿಗೆ ಆದ್ರೆ ನಾವೇ ಮಾಡ್ತೀವಿ ಸರ್, ಡಾಕ್ಟ್ರ್
ಹೆರಿಗೆ ಆದ್ರೆ ಏನು ಮಾಡ್ತೀರಾ ನೀವೇ? ಡಾಕ್ಟ್ರ್ ಯಾರಿಲ್ಲ,
ಇಲ್ಲ ಸರ್, ಏನಾದ್ರು ಮಾಡಲ್ಲ.
ಇರಲ್ಲ.
ಡಾಕ್ಟ್ರ್ ಇಲ್ಲ. ಹೆಚ್ಚು ಕಡಿಮೆ ಆದ್ರೆ ಏನು ಮಾಡ್ತೀರಾ?
ನರ್ಸ್ಗಳೇ ಮಾಡೋದು.
ಹೆಚ್ಚು ಕಡಿಮೆ ಆದ್ರೆ ಇಲ್ಲ ಸರ್, ರಿಸ್ಕ್ ಇದ್ದಾವೆಲ್ಲ ನಾವು ನೋಡಿ ಮುಂಚೆಲ್ಲ ರೆಫರ್ ಮಾಡ್ತೀವಿ.
ಇಲ್ಲ ಸರ್,
ಆಂಬುಲೆನ್ಸ್ ಇರುತ್ತೆ, 24/7 ಆಂಬುಲೆನ್ಸ್ ರೆಡಿ ಇರುತ್ತೆ, ಡ್ರೈವರ್ ಇರ್ತಾನೆ,
ಆಂಬುಲೆನ್ಸ್ ಇದೆ,
ಹಾಂ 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 ಹಾಂ.
ಡ್ರೈವರ್ ಇಲ್ಲೇ
ರೆಫರ್ ಮಾಡ್ತೀವಿ ಸರ್.
ಅಂದರೆ 24/7 ರಾತ್ರಿನೂ ಆಗ್ರೆ ಡಾಕ್ಟ್ರ್ ಬೇಕು, ಹಗಲು ಡಾಕ್ಟ್ರ್ ಇರ್ಬೇಕು ಇಲ್ಲಿ ಲೆಕ್ಕಾಚಾರ ಕಾನೂನು
ಯಾಕೆ
ಹೌದು ಸರ್, ಪ್ಯಾಟ್ರನ್ ನೋಡಿದ್ರೆ 3-4 ಜನ ಗ್ರೂಪ್ ಡಿಗಳು ಇರಬೇಕು,
ಪ್ರಕಾರ.
ಇರ್ಬೇಕು.
ಸೆಕ್ಯೂರಿಟಿ ಗಾರ್ಡ್ ಇರಬೇಕು. ಇಲ್ಲಿ ಒಬ್ನೇ ಗ್ರೂಪ್ ಡಿ.
ಹಾಂ ಹಾಂ, ಒಬ್ಬನೇ ಇರೋದು. ಹ್ಞೂ ಹಾಂ.
ಹೌದು, ಒಬ್ನೇ
ಅಲ್ಲ, ಮತ್ತು ಈಗಾದರೆ ಜನಸಾಮಾನ್ಯರ ಗತಿ ಏನು ರೀ ಮೇಡಮ್ ಅವರೇ?
ಡಾಕ್ಟ್ರು ಫುಲ್ ಡೇನೂ ಇಲ್ಲ, ಫುಲ್ಲು
ಇವ್ರದ್ದೇನು ಸರ್ಕಾರ ಹೇಳ್ಬೇಕು,
ಅಲ್ಲ ಪಾಪ ನಿಮ್ಮ
ಸರ್.
ಸರ್ಕಾರ ಹೇಳ್ಬೇಕು, ನಾವೇ
ಸರ್ಕಾರ ಕೊಡ್ಲಿ ಸರ್, ಸರ್ಕಾರ
ಸರ್ಕಾರ
ನಮ್ದೇನು
ಕೊಟ್ರೆ ನಾವೇನ್ ಮಾಡಕ್ಕಾಗುತ್ತೆ?
ಕೊಟ್ಟಿಲ್ವಲ್ಲ.
ನಮ್ದೇನು
ಬರೀ ಹೆಣ್ಮಕ್ಳು ಒಬ್ರು ಇರಕ್ಕಾಗಲ್ಲ ನಾವು ನೈಟು.
ಹೌದಾ?
ಬೇಕು ಅವ್ರಿಗೆ ಒಬ್ರು.
ಈಗ ಕಾಲ ಎಂತದಂತ ನಿಮ್ಗೆ ಗೊತ್ತಿದೆ.
ಯಾ ಮೇಡಮ್, ಈಗ ಎಷ್ಟು ಜನ ಟೋಟಲ್, ಎಷ್ಟು ಜನ ಸ್ಟಾಫ್ ಇದ್ದೀರಾ?
ನಾಲ್ಕು ಜನ ಇದ್ದೀವಿ ಸರ್.
4 ಜನ ಸ್ಟಾಫ್.
ನಾವು 4 ಜನ ಅಂದ್ರೆ ಒಬ್ರು ಡೆಪ್ಟೇಷನ್ ಸರ್,
ಇಬ್ರು ರೆಗ್ಯುಲರ್, ಇಬ್ರು ಕಾಂಟ್ರಾಕ್ಟ್.
ಬರ್ರಿ.
ಒಬ್ರು ಡೆಪ್ಟೇಷನ್, ಅವರು ಒಂದು 4-5 ತಿಂಗಳಿಗಂತ ಹಾಕಿಸ್ಕೊಂಡ್ ಬಂದಿದ್ದಾರೆ ಅಷ್ಟೇನೆ.
ಇಲ್ಲಿಗೆ ಆಕ್ಷನ್ ಬಂದ್ರೆ ಎಲ್ಲಿಂದ ಬಂದ್ರೆ ಅವರು?
ಹೌದು ಸರ್, ಅವರು ನಾಯಕನಹಟ್ಟಿ ಡ್ಯೂಟಿ.
ನಾಲ್ಕು ಗಂಟೆಯಿಂದ
ಇಲ್ಲಿಂದ ಬಂದಾರೆ.
ಇದು ಇಲ್ಲಿ ವೈದ್ಯರ ಕೊರತೆ ಇದೆ,
ಹೌದು ಅವ್ರು, ಹೌದು, ವೈದ್ಯರ ಕೊರತೆ ಇದೆ ಸರ್.
ವೈದ್ಯರ ಕೊರತೆ ಎಲ್ಲ, ಸಿಬ್ಬಂದಿ ಕೊರತೆನೇ ಇದೆ, ಎಲ್ಲ ಕಡೆ ಎಲ್ಲ ಕೊರತೆ ಇದೆ ಇಲ್ಲಿ.
ಸಿಬ್ಬಂದಿ.
ಹಾ, ಗ್ರೂಪ್ ಡಿ ಕೊರತೆ ಇದೆ
ಗ್ರೂಪ್
ಗ್ರೂಪ್ ಡಿ ಇಲ್ಲ ಸರ್,
ಸರ್, ಕ್ಲರ್ಕ್
ಡಿ ಕೊರತೆ ಇದೆ, ಗ್ರೂಪ್ ಸ್ಟಾಫ್
ಗ್ರೂಪ್ ಡಿ ಇಲ್ಲ ಮೇನ್.
ಇಲ್ಲ, ಕ್ಲರ್ಕ್ ಇಲ್ಲ ಸರ್, ಇಲ್ಲಿ
ಹಾಂ
ಕ್ಲರ್ಕ್ ಇಲ್ಲ,
LHV ಇಲ್ಲ, ಇದೆಲ್ಲ ಕೊರತೆ ಇದೆ
ಹಾಂ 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 ಹಾಂ.
ಗ್ರೂಪ್ ಡಿ ಅಂತ ಇರೋದೇ ಇಲ್ಲ ಸರ್. ಗ್ರೂಪ್ ಡಿ ಒಬ್ಬರೇ ಇರೋದು. ಅವ್ರು ಬೆಳಗ್ಗೆ ಬರ್ತಾರೆ, ಮಧ್ಯಾಹ್ನ
ಒಂದು ಮಂಜೂರಾತಿ ಉದ್ದೇಶ ಇದೆ, ಮಂಜೂರಾತಿ ಉದ್ದೇಶ ಇದೆ ಇಲ್ಲಿ.
ಸರ್.
ಮಂಜೂರಾತಿ ಹುದ್ದೆ ಡಿ ಗ್ರೂಪು.
ಒಂದೇ ಇರೋದು ಸರ್, ಒಂದೇ ಔಟ್ಸೋರ್ಸ್ ಅಲ್ಲಿ ಇರೋರು ಅವ್ರಾದ್ರೂ ರೆಗ್ಯುಲರ್ ಅಲ್ಲ, ರೆಗ್ಯುಲರ್ ಅಲ್ಲ ಅವರು.
ಒಂದೇ ಸರ್. ಹೌದು, ಔಟ್ಸೋರ್ಸ್, ಪರ್ಮನೆಂಟ್ ಇಲ್ಲ
ಆಮೇಲೆ ಸ್ವಚ್ಛತೆ ಅನ್ನೋದು ಮರೀಚಿಕೆ ಆಗಿಬಿಟ್ಟೈತೆ ಮೇಡಮ್ ಅವ್ರೆ. ಹಿಂದೆ ಎಲ್ಲ ಎಷ್ಟು ಗಲೀಜಾಗೈತೆ ನೋಡಿದ್ರೆ.
ನೋಡಿ ಸರ್. ಮೊನ್ನೆಲ್ಲ ಕ್ಲೀನ್ ಮಾಡಿದ್ವಿ ಎಲ್ಲ ಫುಲ್ ಒಬ್ನೇ ಒಬ್ನೇ ಇದೆ.
ಮನೆ ಕ್ಯಾಂಪ್ ಇತ್ತಲ್ಲ, ಕ್ಯಾಂಪ್ ಇತ್ತೆಲ್ಲ ಕ್ಲೀನ್ ಮಾಡ್ತಿದ್ವಿ.
ಇದು ಏಕ ಮಾಡ್ಕೋಬೇಕು ಅಂದ್ರು ಒಬ್ನೇ ಸರ್, ಅದು ಅವನೊಬ್ನೇ
ಅದು ಬೇಸಿಗೆಲ್ಲ ಉರುಳ್ಬೇಕು, ಬೇಸಿಗೆ ಉರುಳ್ಬೇಕು.
ಕ್ಲೀನ್ ಮಾಡೋಂಥ ವ್ಯಕ್ತಿಗಳು ಯಾರೂ ಇಲ್ಲ ಇಲ್ಲಿ.
ಇಲ್ಲ ಸರ್, ಅವನೊಬ್ನೇ.
ಈಗಾದರೆ ಇತ್ತಾಗ ಆಸ್ಪತ್ರೆಗೆ ಡಾಕ್ಟ್ರುಗಳಿಲ್ಲ, ಬರೀ ನರ್ಸುಗಳು 4 ಸ್ಟಾಫ್ ಜನ 4 ಜನ ಇರೋದು ನೀವು.
ಹೌದು ಸರ್.
ಇಂಥ ದೊಡ್ಡ ಆಸ್ಪತ್ರೆಯಲ್ಲಿ 4 ಜನಕ್ಕೆ ಹೆಂಗೆ ನೀವು ಮೇಂಟೈನ್ ಮಾಡೋಕ್ಕಾಗುತ್ತೆ ಅಂತ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.